टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಭಾಗದಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಗುಡ್ನಾಪುರ ದೇವಸ್ಥಾನ ಪೂರ್ತಿಯಾಗಿ ಜಲಾವೃತವಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಗುಡ್ನಾಪುರ ಗ್ರಾಮದಲ್ಲಿರುವಂತಹ ಸುಮಾರು 164 ಎಕರೆ ಪ್ರದೇಶದಲ್ಲಿರುವಂತಹ ಕೆರೆ ಅಪಾಯದ ಮಟ್ಟ ಮೀರಿ ತುಂಬಿರುವುದರಿಂದ ಆ ಕೆರೆಯ ಅಂಚಿನಲ್ಲಿರುವಂತಹ ಬಂಗಾರೇಶ್ವರ ದೇವಸ್ಥಾನ ಪೂರ್ತಿಯಾಗಿ ಜಲಾವೃತವಾಗಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ದೇವಸ್ಥಾನದ ಗರ್ಭಗುಡಿ ಅಂತೂ ಪೂರ್ತಿಯಾಗಿ ನಿರ್ಮಯ ಆಗಿದೆ. ಅಲ್ಲಿರುವಂತಹ ಲಿಂಗು ಸಹಿತ ಕಣ್ಣಿಗೆ ಕಾಣಲ್ಲ. ಪ್ರಮುಖವಾಗಿ ಈ ದೇವಸ್ಥಾನ ಸುಮಾರು 2ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂತಹ ದೇವಸ್ಥಾನ. ದೇವಸ್ಥಾನದ ಮೇಲ್ಛಾವಣಿ ಮತ್ತೆ ಅದರ ಪಕ್ಕದಲ್ಲಿರುವಂತಹ ಕಂಬಗಳನ್ನ ಈಗ ರಿನೋವೇಷನ್ ಮಾಡಿದಾರೆ ಅಷ್ಟೇ. ಆದರೆ ದೇವಸ್ಥಾನದ ಪ್ರತಿಷ್ಠಾಪನೆ ಮಾತ್ರ 2ನೇ ಶತಮಾನದಲ್ಲಿ ಕದಂಬರು ಮಾಡಿದ್ದಾರೆ. ಈ ಗುಡ್ನಾಪುರ ಗ್ರಾಮದಲ್ಲಿ ಕದಂಬರ ರಾಣಿ ವಿಲಾಸವೂ ಸಹಿತ ಇದೆ. ರಾಣಿಯವರು ವಿಹಾರ ಮಾಡುವುದಕ್ಕೆ ಮತ್ತೆ ಅವರ ಇಷ್ಟಾರ್ಥವಾಗಿ ಈ ದೇವಸ್ಥಾನವನ್ನು ಮಾಡಲಾಗಿತ್ತು. ಮತ್ತೆ ವಿಹಾರಕ್ಕಾಗಿ ದೇವಸ್ಥಾನದ ಹಿಂಬದಿಯಲ್ಲಿ ಸುಮಾರು ಒಂದು 164 ಎಕರೆಯಲ್ಲಿ ಒಂದು ಕೆರೆಯನ್ನು ಸಹಿತ ನಿರ್ಮಾಣ ಮಾಡಲಾಗಿತ್ತು. ಈ ಕೆರೆ ಈ ಭಾಗದ ಒಂದು ಐತಿಹಾಸಿಕ ಕೆರೆ ಅಂತಾನೆ ಹೇಳ್ಬಹುದಾಗಿದೆ. ಯಾಕಂದ್ರೆ ಪ್ರತಿ ವರ್ಷ ಮಳೆಗಾಲದಲ್ಲಿ ಅಂದ್ರೆ ಜುಲೈ ಮತ್ತೆ ಆಗಸ್ಟ್ನಲ್ಲಿ ಹೆಚ್ಚಿನ ಸಮಯ ಈ ಕೆರೆ ತುಂಬಿರುತ್ತೆ. ಆದ್ರೆ ಈ ವರ್ಷ ಅವಧಿ ಪೂರ್ವ ಮುಂಗಾರು ಮಳೆ ಸುರಿದ ಹಿನ್ನೆಲೆಯಲ್ಲಿ ಬೇಗ ಅಂದ್ರೆ ಜೂನ್ ತಿಂಗಳಿನಲ್ಲಿಯೇ ಈ ದೇವಸ್ಥಾನ ಜಲಾವೃತ ಆಗಿದೆ ಅಂತಾನೆ ಹೇಳಲಾಗ್ತಾ ಇದೆ. ಈಗ ಜುಲೈ ತಿಂಗಳ ಮೊದಲ ವಾರದಲ್ಲಿ ಪೂರ್ತಿಯಾಗಿ ಜಲಾವೃತವಾಗಿದೆ. ಈ ದೇವಸ್ಥಾನ ಜಲಾವೃತ ಯಾವಾಗ ಆಗುತ್ತೆ, ಆ ಸಂದರ್ಭದಲ್ಲಿ ಕೆರೆಯಿಂದ ನೀರು ನದಿಗೆ ಸೇರುತ್ತೆ ಅಂತಲೂ ಸಹಿತ ಹೇಳಲಾಗುತ್ತೆ. ಯಾವ ಸಂದರ್ಭದಲ್ಲಿ ಈ ಕೆರೆಯ ನೀರು ಈ ಶಿವನ ಲಿಂಗನ ಆವರಿಸುತ್ತೆ, ಆ ವರ್ಷ ಪೂರ್ತಿಯಾಗಿ ಮಳೆ ಬೆಳೆ ಚೆನ್ನಾಗಾಗುತ್ತೆ ಎಂಬುದು ಸಹಿತ ಈ ಭಾಗದ ಜನರ ಪ್ರತೀತಿ ಅಂತಲೂ ಸಹಿತ ಹೇಳಲಾಗುತ್ತೆ. ಯಾಕಂದ್ರೆ ಯಾವ ವರ್ಷ ಈ ಕೆರೆ ತುಂಬಲ್ಲ, ಮತ್ತೆ ಕೆರೆ ತುಂಬಿಟ್ಟು ಈ ಶಿವನ ಲಿಂಗ ಏನಿದೆ ಲಿಂಗನ ಆವರಿಸುವುದಿಲ್ಲ, ಆ ವರ್ಷ ಬರಗಾಲ ಬಿದ್ದಿರುವ ಕೆಲವು ಉದಾಹರಣೆಗಳು ಸಹಿತ ಇದಾವೆ. ಅಷ್ಟೇ ಅಲ್ಲದೆ ಈ ದೇವಸ್ಥಾನ ಪ್ರಮುಖವಾಗಿ ಸಂತಾನ ಅಂದ್ರೆ ಸಂತಾನ ಆಗದೇ ಇರುವವರು ಇಲ್ಲಿ ಬಂದು ದೇವರಿಗೆ ಹರಕೆ ಕೇಳಿದ್ರೆ ಸಂತಾನ ಆಗಿರುವಂತಹ ಅನೇಕ ಉದಾಹರಣೆಗಳು ಸಹಿತ ಇಲ್ಲಿವೆ. ಹಾಗಾಗಿ ಬಹಳಷ್ಟು ಜನರು, ಬಹಳಷ್ಟು ದಂಪತಿಗಳು, ಮಕ್ಕಳಾಗದೇ ಇರುವಂತಹ ದಂಪತಿಗಳು ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಸಂತಾನ ಆಗಲಿ ಅಂತ ದೇವರಲ್ಲಿ ಹರಕೆ ಮಾಡುವುದು ಸಹಿತ ಅಷ್ಟೇ ಪ್ರತೀತಿ ಇದೆ. ಅಷ್ಟೇ ಅಲ್ಲದೆ ಇದು ಸುಮಾರು ಒಂದು 2ನೇ ಶತಮಾನ ಅಂದ್ರೆ 1900 ವರ್ಷಗಳ ಹಳೆಯ ದೇವಸ್ಥಾನ ಆಗಿರುವುದರಿಂದ ಸಹಜವಾಗಿ ಈ ದೇವಸ್ಥಾನದ ಒಂದು ಐತಿಹಾಸಿಕ ಪರಂಪರೆಯೂ ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ದೇವಸ್ಥಾನ ಮಳೆಗಾಲ ಸಂದರ್ಭದಲ್ಲಿ ಕೆರೆಯಿಂದ ಈ ದೇವಸ್ಥಾನ ಜಲಾವೃತ ಆದರೆ ಆ ವರ್ಷ ಒಳ್ಳೆಯ ಮಳೆ ಬೆಳೆ ಬರುತ್ತೆ ಎಂಬುದು ಸಹಿತ ಪ್ರತೀತಿ ಇದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, TV9 Karwar.